Audio Jungle. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆಸಿಕೊಂಡು ಬರುತ್ತಿರುವ ಪ್ರತಿ ವರ್ಷ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಲ್ಲ ಇಲಾಖೆಯ ಆಟಗಾರರು ಉತ್ತಮವಾಗಿ ಆಟ ಆಡಿದ್ದಾರೆಂದು ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ತಿಳಿಸಿದರು. ಅವರು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ನಡೆದ ರಾಜ್ಯ ಮಟ್ಟದ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭ ಹಾಗೂ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಹಕರಿಸಿದವರಿಗೆ ಔಷಧೋಪಚಾರ ಕೂಟದಲ್ಲಿ ಮಾತನಾಡಿ, ಜಿಲ್ಲೆಯಲ್ಲಿ ಒಂದು ಮಾದರಿಯಾದ ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘವಾಗಿದ್ದು, ಸರ್ಕಾರಿ ಅಧಿಕಾರಿಗಳ ಕೆಲಸದ ಒತ್ತಡದ ನಡುವೆಯೂ ಒಂದು ದಿನಗಳ ಕಾಲ ದೇಹ ದಂಡಿಸಿ ಮನಸ್ಸಿಗೆ ನೆಮ್ಮದಿಗೆ ಹಾಗೂ ಪರಿಸರದ ವಾತಾವರಣ ಬದಲಾಯಿಸುವ ದೃಷ್ಟಿಯಿಂದ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಇಲಾಖೆಗಳ ತಂಡವನ್ನು ಒಗ್ಗೂಡಿಸಿ ಒಂದೇ ಸೂರಿನಡಿ ಸೌಹಾರ್ದಯುತ ಕ್ರಿಕೆಟ್ ಆಯೋಜಿಸಿದ ಪತ್ರಕರ್ತರ ಸಂಘಕ್ಕೆ ಅಭಿನಂದನೆಗಳು ಎಂದರು. ಇದೇ ರೀತಿ ಪ್ರತಿ ವರ್ಷ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸಿಕೊಂಡು ಹೋಗಬೇಕು, ಅದನ್ನು ನಮ್ಮಗಳ ಸಹಕಾರ ಇದ್ದೇ ಇರುತ್ತದೆ ಎಂದರು. ಬೇರೆ ತಾಲೂಕಿನ ಅಧಿಕಾರಿಗಳು ಸಹ ನಮಗೆ ದೂರವಾಣಿ ಕರೆ ಮಾಡಿ, ನಮ್ಮ ತಾಲೂಕಿನಲ್ಲಿ ಈ ತರದ ವ್ಯವಸ್ಥೆ ಇಲ್ಲ, ಆದರೆ ನಿಮ್ಮ ತಾಲೂಕಿನಲ್ಲಿ ವಿಭಿನ್ನವಾಗಿದೆ ಎಂದು ಪ್ರಶಂಸೆ ಕೂಡ ವ್ಯಕ್ತಪಡಿಸಿದ್ದಾರೆ ಎಂದರು. ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ನಂದನ್ ಪುಟ್ಟಣ್ಣ ಮತ್ತು ಪುಟ್ಟರಾಜು ಅವರಿಗೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದಿಸಲಾಯಿತು.
ಇನ್ನೊಂದು 6 ತಿಂಗಳಾದಮೇಲೆ ಇನ್ನೊಂದ್ಸರಿ ಈ ಥರ ಒಂದು ಕಾರ್ಯಕ್ರಮನ ಇಟ್ಕೊಳ್ಳೋಣ ಅಂತೇಳಿ ನಾವು ಕೂಡ ಪತ್ರಕರ್ತರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಅವರು ಕೂಡ ಇದಕ್ಕೆ ಒಪ್ಕೊಂಡಿದ್ದಾರೆ. ಖಂಡಿತ ಈ ಥರ ಏನು ಸಭೆ ಸಮಾರಂಭಗಳು ಕೂಡ, ಬೇರೆ ಥರ ಕಲ್ಚರಲ್ ಆಕ್ಟಿವಿಟೀಸು ಕೂಡ ಮುಂದೆ ಒಂದಿನ ಎಲ್ಲರೂ ಒಗ್ಗಟ್ಟಾಗಿ ಇಟ್ಕೊಂಡು, ಅಂದರೆ ಚನ್ನರಾಯಪಟ್ಟಣದಲ್ಲಿ ಬರೀ ಎಲ್ಲರೂ ಕೂಡ ಅವರವರ ವೃತ್ತಿ ಜೀವನದಲ್ಲಿ ಅವರವ್ರ ಕೆಲಸಗಳು ತೊಡಗೋದ್ರ ಜೊತೆಗೆ ಎಲ್ಲ ಒಂದು ಇಲಾಖೆಗಳು ಕೂಡ ಸಹಭಾಗಿತ್ವದಲ್ಲಿ ಈ ಥರ ಒಂದು ಕೆಲಸಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲ
ಸ್ವಚ್ಛತೆಗಾಗಲಿ, ಒಂದು ಕಾಮಗಾರಿಕೆ ಆಗಲಿ, ಇನ್ನೇ ಪುರಸಭಾ ಸದಸ್ಯರಲ್ಲಿ ಆಫೀಸಲ್ಲಿ ನಡೀತಕ್ಕಂಥದ್ದು ಏನೇ ಒಂದು ಇದ್ರೂ ನೀವು ಅದು ನಮಗೆ ಸಪೋರ್ಟ್ ಮಾಡಿ ಮುನ್ನೆಚ್ಚರಿಕೆ ಕೊಟ್ಟಿದ್ದೀರಾ. ನಮ್ಮ ಪುರಸಭೆಗೆ ಒಳ್ಳೆಯ ಒಂದು ಹೆಸರು ತಂದಿದ್ದೀರಾ. ಒಳ್ಳೊಳ್ಳೆ ವಿಷಯಗಳನ್ನು ಚೆನ್ನಾಗಿ ಬರೆದು ತುಂಬ ಚೆನ್ನಾಗಿ ನಮಗೆ ಮಾಧ್ಯಮದ ಮೂಲಕ ತಿಳಿಸಿದ್ದೀರಾ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಏನು ಪತ್ರಕರ್ತರು ನಾವೇನೇ
ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಬನಶಂಕರಿ ರಘು, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಕಂದಾಯ ಇಲಾಖೆಯ ಪವನ್, ತಾಲೂಕು ಪಂಚಾಯಿತಿ ಅಧಿಕಾರಿ ಹರೀಶ್, ಪೊಲೀಸ್ ವೃತ್ತ ನಿರ್ದೇಶಕರಾದ ರಘುಪತಿ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜು, ಶಿಕ್ಷಣ ಇಲಾಖೆಯ ವಿನಯ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ನಂದನ್ ಪುಟ್ಟಣ್ಣ, ಪುಟ್ಟರಾಜು, ಕಾರ್ಯದರ್ಶಿ ನಟೇಶ್, ಎಎಲ್ ನಾಗೇಶ್, ಐಕೆ ಮಂಜುನಾಥ್, ಜಯಕುಮಾರ್, ಶ್ರೀನಿವಾಸ್, ಹೋಟೆಲ್ ಮಂಜು, ಗೋವಿಂದ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.